ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ರೈತರಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಫಸಲ್ ಬಿಮಾ ಯೋಜನೆಗೆ ಸಂಬಂಧಪಟ್ಟಂತೆ ರೈತರಿಗೆ ಒಂದು ರೀತಿಯಲ್ಲಿ ಬೆಳೆ ವಿಮಾ ಸೌಲಭ್ಯವನ್ನು ಒದಗಿಸಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನಲ್ಲಿ ಇರತಕ್ಕಂಥ ಮುಂಗಾರು ಹಂಗಾಮಿಗೆ ಕರ್ನಾಟಕ ಸರ್ಕಾರದ ಓರಿಯೆಂಟಲ್ ಜನರಲ್ ಇನ್ಶೂರೆನ್ಸ್ ಕಂಪನಿಯ ಸಹಯೋಗದೊಂದಿಗೆ ವಿಮೆಯನ್ನು ಮಾಡಿಸಲಿಕ್ಕೆ ಅರ್ಜಿಯನ್ನು ಕೂಡ ಆಹ್ವಾನಿಸಲಾಗಿರ್ತದ. ಆದರೆ ರೈತರು ತಮ್ಮ ಒಂದು ಬೆಳೆಗಳನ್ನು ಆಧರಿಸಿಕೊಂಡು ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಮೂವತ್ತೊಂದು ಹಾಗೂ ಆಗಸ್ಟ್ ಹದಿನಾರರ ಒಳಗಾಗಿ ತಮ್ಮ ಒಂದು ಬೆಳೆಗಳಿಗೆ ವಿಮೆಯನ್ನು ಮಾಡಿಸ್ರಿ. ಏಕೆಂದರೆ ಬೆಳೆ ನಷ್ಟದಿಂದ ಆಗಿರತಕ್ಕಂಥ ಅದರ ಒಂದು ರಕ್ಷಣೆಯನ್ನು ಪಡೆಯಲಿಕ್ಕೆ ರೈತರಿಗೆ ಒಂದು ಅನುಕೂಲವಾಗಲಿ ಅಂತ ಹೇಳಿ ಇಂಥ ಈ ಒಂದು ವಿಮೆಯನ್ನು ಮಾಡಿಸ್ಲಿಕ್ಕೆ ಸರ್ಕಾರದವರು ಒಂದು ಮಾರ್ಗದರ್ಶನವನ್ನು ನೀಡಿರ್ತಾರ. ಆದರೆ ಆನ್ಲೈನ್ ಹಾಗೂ ತಮಗೆ ಸಂಬಂಧಿಸಿರತಕ್ಕಂಥ ಕೃಷಿ ಇಲಾಖೆಯಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ರಾಜ್ಯ ಸರ್ಕಾರದ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ತಮ್ಮ ಒಂದು ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿರತಕ್ಕಂಥ ರೈತರಿಗೆ ಸರ್ಕಾರದಿಂದ ಒಂದು ಅಧಿಕೃತವಾಗಿರತಕ್ಕಂಥ ಒಂದು ಮಹತ್ವದ ಸುದ್ದಿಯನ್ನು ಕೂಡ ಹೊರಡಿಸಲಾಗಿರ್ತದ. ಆದ್ರೆ ಏನು ಪ್ರಸಕ್ತ ಸಾಲಿನಲ್ಲಿ ಇರತಕ್ಕಂಥ ಮುಂಗಾರು ಹಂಗಾಮಿಗಾಗಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯು ಕರ್ನಾಟಕ ರಾಜ್ಯದಲ್ಲಿ ಓರಿಯೆಂಟಲ್ ಜನರಲ್ ಇನ್ಶೂರೆನ್ಸ್ ಕಂಪನಿಯ ಒಂದು ಸಹಯೋಗದೊಂದಿಗೆ ಜಾರಿಯನ್ನ ಮಾಡಲಾಗಿರ್ತದ. ಆದ್ರೆ ರೈತರಿಂದ ಈ ಒಂದು ಹಂಗಾಮಿನ ಬೆಳೆ ವಿಮಾ ನೋಂದಣಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿರ್ತದ. ಅದಕ್ಕೊಂದು ರೀತಿಯಲ್ಲಿ ತಮ್ಮ ಒಂದು ಬೆಳೆಗಳಿಗೆ ಇರತಕ್ಕಂಥ ಅದರ ಒಂದು ಕೊನೆಯ ದಿನಾಂಕವನ್ನ ಕೂಡ ತಿಳಿಸಿಕೊಡ್ತೀನಿ ನೋಡ್ರಿ. ಆದ್ರೆ ಇಂಥ ಈ ಒಂದು ಹಂಗಾಮಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಇರತಕ್ಕಂಥ ನಿಮ್ಮ ಒಂದು ಉಪ ತಹಸೀಲ್ದಾರರ ಕಚೇರಿ ಅಥವಾ ಆಲ್ಮೋಸ್ಟ್ ಆಗಿ ಅದನ್ನ ಹೋಬಳಿ ಅಂತ ಕರಿತೀವಿ. ಆ ಒಂದು ಹೋಬಳಿಯ ಮಟ್ಟದಲ್ಲಿ ಮಳೆ ಆಶ್ರಿತ ಬೆಳೆಗಳಾಗಿರ್ತಕ್ಕಂಥ ರಾಗಿ ಆಗಿರಬಹುದು, ಜೋಳ, ಹಾಗೇನೆ ನೀರಾವರಿ ಮಳೆ ಆಶ್ರಿತ ಬೆಳೆಗಳಾಗಿರ್ತಕ್ಕಂಥ ಭತ್ತ, ಮುಸುಕಿನ ಜೋಳ ಇವೆಲ್ಲವೂ ಕೂಡ ಇಂಥ ಈ ಒಂದು ಯೋಜನೆಯಡಿಯಲ್ಲಿ ಒಳಗೊಂಡಿರ್ತಾವ. ಆದ್ರೆ ಆಯಾ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಹೇಳಬೇಕಾದ್ರೆ ನಾನು ಒಂದೊಂದಾಗಿ ಹೇಳ್ತಾ ಬರ್ತೀನಿ. ಯಾವ ಒಂದು ಬೆಳೆಗೆ ನೀವು ವಿಮೆಯನ್ನು ಮಾಡಿಸ್ತೀರಿ, ಅದಕ್ಕೆ ಇರ್ತಕ್ಕಂಥ ಒಂದು ಲಾಸ್ಟ್ ಕೊನೆಯ ದಿನಾಂಕವನ್ನ ಹೇಳ್ತೀನಿ. ಮುಸುಕಿನ ಜೋಳ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು. ಆನಂತರ ಭತ್ತ ಆಗಿರಬಹುದು, ಜೋಳ, ರಾಗಿ ಇವುಗಳ ಒಂದು ವಿಮೆಯನ್ನು ಮಾಡಿಸ್ಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನಾರು ಕೊನೆಯ ದಿನಾಂಕ ಆಗಿರುವಂಥದ್ದು. ಆಮೇಲೆ ಟೊಮೆಟೊ ಆಗಿರಬಹುದು, ಎಳ್ಳು ಇವುಗಳ ಒಂದು ವಿಮೆಯನ್ನು ಮಾಡಿಸ್ಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಮೂವತ್ತು ಕೊನೆಯ ದಿನಾಂಕ ಆಗಿರುವಂಥದ್ದು. ಆನಂತರ ಈರುಳ್ಳಿ ಆಲ್ಮೋಸ್ಟ್ ಆಗಿ ನೀವು ಅವನ್ನ ಉಳ್ಳಾಗಡ್ಡೆ ಅಂತ ತಿಳಿರಿ, ಕೆಲವೊಂದಿಷ್ಟು ಜನರಿಗೆ ಗೊತ್ತಾಗಲ್ಲ ಉಳ್ಳಾಗಡ್ಡೆ. ಆಮೇಲೆ ಹತ್ತಿ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಹದಿನೈದು ಕೊನೆಯ ದಿನಾಂಕ ಆಗಿರುವಂಥದ್ದು. ಆಮೇಲೆ ತೊಗರಿ ಆಗಿರಬಹುದು, ನೆಲಗಡಲೆ, ನವಣೆ, ಸಜ್ಜೆ, ಮುಸುಕಿನ ಜೋಳ, ಭತ್ತ, ಜೋಳ, ರಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಮೂವತ್ತೊಂದು ಕೊನೆಯ ದಿನಾಂಕ ಆಗಿರುವಂಥದ್ದು. ಆಮೇಲೆ ಸೂರ್ಯಕಾಂತಿ ಬೆಳೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನಾರು ಬೆಳೆಯ ಒಂದು ಸಾಲವನ್ನು ಪಡೆದಿರತಕ್ಕಂತಹ ಒಂದು ರೈತರಿಗೆ ಕಡ್ಡಾಯವಾಗಿ ವಿಮೆಯನ್ನ ಮಾಡಿಸಲೇಬೇಕು. ರೈತರು ತಮ್ಮ ಒಂದು ಜಮೀನುಗಳಲ್ಲಿ ಬಿತ್ತನೆ ಅಥವಾ ನಾಟಿಯನ್ನ ಮಾಡೋದಕ್ಕಿಂತ ಮುಂಚೆ ಈ ಒಂದು ವಿಮೆಯನ್ನ ಮಾಡಿಸಬಹುದಾಗಿರ್ತದ. ಆದ್ರೆ ಅಕಸ್ಮಾತ್ತಾಗಿ ಬೆಳೆ ಸಾಲ ಇರಲಾರ್ದೇನೆ ರೈತರಲ್ಲಿರ್ತಕ್ಕಂಥ ತಮ್ಮ ಒಂದು ಆರ್ ಟಿ ಸಿ ಪಹಣಿ, ಆಮೇಲೆ ಆಧಾರ್ ಕಾರ್ಡು, ಇತರೆ ಕೆಲವೊಂದಿಷ್ಟು ದಾಖಲೆಗಳು ಸೇರ್ಕೊಂಡಂತೆ ಸಲ್ಲಿಸ್ರಿ. ಆನಂತರ ಬ್ಯಾಂಕ್ ಆಗಿರಬಹುದು, ಆರ್ಥಿಕವಾಗಿರ್ತಕ್ಕಂಥ ಒಂದು ಸಂಸ್ಥೆಗಳಾಗಿರಬಹುದು, ಹಾಗೇನೆ ಸಿ ಎಸ್ ಸಿ ಕೇಂದ್ರಗಳಲ್ಲಿ, ಆಮೇಲೆ ಗ್ರಾಮ ಒನ್ ಕೇಂದ್ರಗಳಲ್ಲಿ ಇದ್ರ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನ ನೀಡಲಾಗಿರ್ತದ.
ಆದರೆ ಏನಾದರೂ ಬೆಳೆ ಸಾಲವನ್ನು ಪಡೆಯುವಂಥವರು ಕಡ್ಡಾಯವಾಗಿ ಇಂಥ ಈ ಒಂದು ಯೋಜನೆಗೆ ಒಳಪಡ್ತಾರ. ಆದರೆ ನಿಮ್ಗೊಂದು ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅಂತ ನಾನು ಹೇಳ್ಕೊಡ್ತೀನಿ ನೋಡ್ರಿ. ಸ್ವತಃ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕು. ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗ್ರಿ, ಅರ್ಜಿಯನ್ನು ಸಲ್ಲಿಸ್ರಿ. ಆದರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಧಿಕೃತವಾಗಿರ್ತಕ್ಕಂಥ ಒಂದು ವೆಬ್ಸೈಟ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅಕಸ್ಮಾತ್ ಆಗಿ ಸಾಲ ಇರಲಾರ್ದಂತ ಒಂದು ರೈತರಿಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತಕ್ಕಂಥ P M F B Y dot G O V dot in ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿಕೊಂಡು Guest Farmer ಆಗಿ ನೋಂದಣಿಯನ್ನ ಮಾಡ್ಕೋರಿ. ಅದರಲ್ಲಿ ದಾಖಲೆ ಸಲ್ಲಿಕೆ ಎಂಬ ಒಂದು ಆಪ್ಷನ್ ಅನ್ನು ಕೂಡ ಇರ್ತದ. ಅಲ್ಲಿಗೆ ಹೋಗಿ ನಿಮ್ಮ ಒಂದು ಹಣವನ್ನು ಪಾವತಿಸಿಕೊಂಡು ರಸೀದಿಯನ್ನ ಪಡ್ಕೊಳ್ರಿ. ಆನಂತರ ಯಾವುದೇ ರೀತಿಯಾಗಿ ಬ್ಯಾಂಕುಗಳ ಮುಖಾಂತರ ಸಾಲವನ್ನು ಪಡೆದಿರತಕ್ಕಂತ ಒಂದು ರೈತರಿಗೆ, ನೀವು ಯಾವ ಒಂದು ಬ್ಯಾಂಕಿನಲ್ಲಿ ಸಾಲವನ್ನು ಪಡೆದಿರ್ತೀರಲ್ಲ ಆ ಒಂದು ಬ್ಯಾಂಕಿಗೆ ಭೇಟಿ ನೀಡಿಕೊಂಡು ನಿಮ್ಮ ಒಂದು ದಾಖಲೆಗಳನ್ನು ಸಲ್ಲಿಸ್ರಿ. ಅದರ ಒಂದು ಪ್ರೀಮಿಯಂ ಅನ್ನು ಪಾವತಿಸಿಕೊಂಡು ರಸೀದಿಯನ್ನು ಕೂಡ ಪಡ್ಕೊಳ್ರಿ. ನಿಮ್ಮ ಹತ್ತಿರದಲ್ಲಿ ಇರತಕ್ಕಂಥ ಸಿ ಎಸ್ ಸಿ ಕೇಂದ್ರಗಳಾಗಿರಬಹುದು ಅಥವಾ ಯಾವುದೇ ರೀತಿಯ ಗ್ರಾಮವನ್ ಕೇಂದ್ರಗಳಾಗಿರಬಹುದು, ಅಲ್ಲಿಗೆ ಹೋಗಿ ಇದರ ಒಂದು ಅರ್ಜಿಯನ್ನು ಕೂಡ ಭರ್ತಿ ಮಾಡ್ರಿ. ಅಲ್ಲಿನೂ ಕೂಡ ಅದರ ಒಂದು ಪ್ರೀಮಿಯಂ ಮೊತ್ತವನ್ನು ಪಾವತಿ ಮಾಡ್ರಿ. ಆಮೇಲೆ ಅದರ ಒಂದು ಮುದ್ರಿತವಾಗಿರ್ತಕ್ಕಂಥ ಒಂದು ರಸೀದಿಯನ್ನು ಕೂಡ ಪಡ್ಕೊಡ್ರಿ. ಈ ಒಂದು ಫಸಲ್ ಬಿಮಾ ಯೋಜನೆಯ ಏಜೆಂಟ್ ಕಂಪನಿಗಳು ಯಾವುವು ಅಂದ್ರೆ ಎಸ್ ಬಿ ಐ ಆಗಿರಬಹುದು, ಎ ಐ ಸಿ ಆಗಿರಬಹುದು, ಎಚ್ ಡಿ ಎಫ್ ಸಿ ಆಗಿರಬಹುದು, ಆಮೇಲೆ ಇ ಆರ್ ಜಿ ಒ ಆಗಿರಬಹುದು, ಇವೆಲ್ಲವೂ ಕೂಡ ಬರ್ತಾವ. ಆದ್ರೆ ಈ ಒಂದು ಫಸಲ್ ಬಿಮಾ ಯೋಜನೆಗೆ ಅಗತ್ಯವಾಗಿರ್ತಕ್ಕಂಥ ಒಂದಿಷ್ಟು ದಾಖಲೆಗಳು ಏನೇನು ಅಂದ್ರೆ, ಮೊದಲನೇದಾಗಿ ಆ ಒಂದು ರೈತರ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಇರಬೇಕು. ಆನಂತರ ಬ್ಯಾಂಕ್ ಅಕೌಂಟ್ ಬೇಕು. ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಆಗಿರಲೇಬೇಕಾಗ್ತದ. ಎರಡು passport size photo, R T ಸಿಯ ಒಂದು ಪಹಣಿ ಉತ್ತಾರಿ, ಅಲ್ಲಿ ದೃಢೀಕರಿಸಿರ್ತಕ್ಕಂಥ ಒಂದು ಮೊಬೈಲ್ ಸಂಖ್ಯೆಯನ್ನು ಕೂಡ ಬೇಕಾಗ್ತದ. ನಾನು ಎಲ್ಲ ರೈತರಿಗೆ ಒಂದು ಮಹತ್ವವಾಗಿರ್ತಕ್ಕಂಥ ಒಂದು ಸೂಚನೆಯನ್ನು ಕೂಡ ಹೇಳ್ತೀನಿ ನೋಡ್ರಿ. ಈ ವರ್ಷದ ಅತಿವೃಷ್ಟಿ ಅಥವಾ ಯಾವುದೇ ರೀತಿಯಾಗಿ ಕಡಿಮೆ ಮಳೆ ಇರುವಂತಹ ಒಂದು ಸಾಧ್ಯತೆಯ ಹಿನ್ನೆಲೆಯಲ್ಲಿ ಬೆಳೆ ನಷ್ಟದ ಒಂದು ರಕ್ಷಣೆಗಾಗಿ, ಬೆಳೆ ನಷ್ಟದಿಂದ ಅದರ ಒಂದು ರಕ್ಷಣೆಯನ್ನು ಪಡೆಯಲಿಕ್ಕೆ ವಿಮಾ ಅವಶ್ಯಕತೆ ಬಹಳ ಇರ್ತದ. ಅದರ ಸಲುವಾಗಿ ಕೆಲವೊಂದಿಷ್ಟು ಬೆಳೆಗಳಿಗೆ ಅರ್ಜಿಯ ದಿನಾಂಕಗಳು ಕೂಡ ಶೀಘ್ರದಲ್ಲಿ ಮುಕ್ತಾಯಗೊಳ್ತಾವ. ಹಾಗಾಗಿ ನೀವು ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಅರ್ಜಿಯನ್ನು ಸಲ್ಲಿಸುವಂಥದ್ದು ಬಹಳ ಅವಶ್ಯಕತೆ ಇರುವಂಥದ್ದು. ಆನಂತರ ಬಹಳ ಉತ್ತಮವಾಗಿರ್ತಕ್ಕಂಥದ್ದು ಅದು. ಅಕಸ್ಮಾತ್ತಾಗಿ ಏನಾದರೂ ಈ ಒಂದು ವಿಮಾ ಇರಲಾರ್ದೇನೆ ಇದ್ರೆ ನಿಮ್ಮ ಒಂದು ಬೆಳೆಯ ನಷ್ಟದ ಅಂತ ಒಂದು ಸಂದರ್ಭದಾಗನೂ ಕೂಡ ವಿಮೆಯನ್ನು ಮಾಡಿಸದೇ ಇದ್ರೆ ನೀವು ಯಾವುದೇ ರೀತಿಯಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು ಬಹಳ ಕಷ್ಟಪಡಬೇಕಾಗ್ತದ. ಯಾಕಂದ್ರೆ ಅಂತ ಸಂದರ್ಭದಾಗ ಸಿಗಲ್ಲ. ವಿಮೆಯನ್ನ ಮಾಡಿಸ್ರಿ. ಹೆಚ್ಚಿನ ಮಾಹಿತಿಗಾಗಿ ಕಂದಾಯದ ಸಹಕಾರ ಇಲಾಖೆಗಳು ಹಾಗೂ ತಮಗೆ ಸಂಬಂಧಪಟ್ಟಂತ ಒಂದು ಬ್ಯಾಂಕಿನ ಅಧಿಕಾರಿಗಳನ್ನು ಕೂಡ ಸಂಪರ್ಕಿಸಬಹುದು. ಇವುಗಳಿಗೆ ಸಂಬಂಧಪಟ್ಟಂತ ಒಂದು ಅಧಿಕೃತವಾಗಿರ್ತಕ್ಕಂಥ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಎಲ್ಲರಿಗೂ ನಾನು ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ನನಗೊಂದು ಬೆಂಬಲವನ್ನು ಕೊಡ್ರಿ. ನನ್ನ ಈ ಒಂದು ಮಾಹಿತಿ ಎಲ್ಲರಿಗೂ ತಿಳಿದಿದ್ರೆ ನನಗೊಂದು ಸಹಕಾರವನ್ನು ಕೊಡ್ರಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.